ಜೆಪಿಎಸ್ ಸಭೆಯು ವಕ್ಫ್ ತಿದ್ದುಪಡಿ ಮಸೂದೆ 2024ರಂದು ನಡೆಯುತ್ತಿದೆ. ಸಭೆಯ ಮೂರನೇ ದಿನವಾದ ಇಂದು, ಸಭೆಯ ಎರಡನೇ ದಿನವಾದ ಸೆಪ್ಟೆಂಬರ್ 19ರಂದು ಅಖಿಲ ಭಾರತ ಮುಸ್ಲಿಂ ಸಿಬ್ಬಂದಿ ಕಾನೂನು ಮಂಡಳಿಗೆ ಮಾತನಾಡಲು ಅವಕಾಶ ನೀಡಲಾಯಿತು. 4 ಗಂಟೆಗಳಿಗೂ ಹೆಚ್ಚು ಕಾಲ ಫೈಜಾನ್ ಮುಸ್ತಾಫ್ ಅವರು ತಮ್ಮ ಭಾಷಣದಲ್ಲಿ ಜಿಲ್ಲಾಧಿಕಾರಿಗಳಿಗೆ ಗರಿಷ್ಠ ಹಕ್ಕು ನೀಡುವುದು ತಪ್ಪು. ಇದು ಮುಸ್ಲಿಮರ ಧಾರ್ಮಿಕ ವಿಷಯ, ಇದು ಮುಸ್ಲಿಂ ವೈಯಕ್ತಿಕ ಕಾನೂನು ಮಂಡಳಿಯ ವಿಷಯವೂ ಆಗಿದೆ. ದೇಶದೆಲ್ಲೆಡೆ ಇರುವ ಮುಸ್ಲಿಮರು ಈ ಮಸೂದೆಯನ್ನ ತಿರಸ್ಕರಿಸಬೇಕು ಅಥವಾ ಮುಸ್ಲಿಮರ ಅಭಿಪ್ರಾಯಗಳನ್ನು ಸೇರಿಸಬೇಕು ಎಂದು 5 ಕೋಟಿಗೂ ಹೆಚ್ಚು ಮುಸ್ಲಿಮರು ಈ ಮಸೂದೆಯನ್ನ ವಿರೋಧಿಸಿ ಇಮೇಲ್ ಕಳುಹಿಸಿದ್ದಾರೆ. ಮುಂದಿನ ದಿನಗಳಲ್ಲಿ ಅವರು ಬೆಂಗಳೂರು, ಅಹಮದಾಬಾದ್, ಹೈದರಾಬಾದ್ ಮತ್ತು ಚೆನ್ನೈಗೆ ಹೋಗುತ್ತಾರೆ ಮತ್ತು ಅಲ್ಲಿಯೂ ಸಹ ಅವರು ಆಲ್ ಇಂಡಿಯಾ ಮಿಲ್ಲಿ ಕೌನ್ಸಿಲ್ ಜನರೊಂದಿಗೆ ಮಾತನಾಡುತ್ತಾರೆ ಮತ್ತು ಇತರ ಸ್ಥಳಗಳಲ್ಲಿ ತಮ್ಮ ತಂಡದ ಜನರನ್ನು ಭೇಟಿಯಾಗುತ್ತಾರೆ.